ನಮಸ್ಕಾರ ವೀಕ್ಷಕರೇ, J B M T ವಿಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಭ್ರಷ್ಟಾಚಾರ, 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 ಪ್ರತಿಯೊಂದು ಹಂತದಲ್ಲೂ ಭ್ರಷ್ಟಾಚಾರ ಎತ್ತಿ ಎದ್ದು ಕಾಣುತ್ತಾ ಇದೆ. ಇದಕ್ಕೆ ಒಂದು ಕಾರಣ ಎನ್ನುವಂತೆ ಓಬಳಾಪುರ್, ಮುದೇನೂರು, ಸಾಲಾಪುರ್ ಈ ಒಂದು ಗ್ರಾಮಗಳಲ್ಲಿ ನಡೆದಂಥ ಒಂದು ಎಂಬತ್ತು ಲಕ್ಷ ರೂಪಾಯಿಗಳ ಒಂದು ಭ್ರಷ್ಟಾಚಾರವನ್ನು ನಮ್ಮ ರಾಮದುರ್ಗ ತಾಲೂಕಿನ ಓಬಳಾಪುರ್ ಗ್ರಾಮದ ನಿವಾಸಿಯಾಗಿರುವಂಥ ಶ್ರೀನಿವಾಸ್ ಗೌಡ ಪಾಟೀಲ್ ರೈತ ಮುಖಂಡರು ಇವರು ಒಂದು ಈ ಒಂದು ಭ್ರಷ್ಟಾಚಾರವನ್ನು ಎತ್ತಿ ತೋರಿಸಿ ರಾಮದುರ್ಗ ತಾಲೂಕಿನ ತಾಲೂಕಾ ಪಂಚಾಯತ್ ಭವನದ ತಾಲೂಕಾ ಪಂಚಾಯತ್ ಆವರಣದಲ್ಲಿ ಒಂದು ಅಹೋರಾತ್ರಿ ಧರಣಿಯನ್ನು ಹಮ್ಮಿಕೊಂಡಿದ್ದು, ಇವರು ರಾಮದುರ್ಗ ತಾಲೂಕಿನ ಮೂವತ್ತೇಳು ಪಂಚಾಯತಿಗಳಲ್ಲೂ ಸುಮಾರು ಇಪ್ಪತ್ತೆಂಟು ಕೋಟಿ ರೂಪಾಯಿ ಹಗರಣಗಳನ್ನು ಬಯಲಿಗೆಳೆದಿದ್ದಾರೆ. ಈ ಒಂದು ಭ್ರಷ್ಟಾಚಾರಗಳ ನಡೀತಾನೇ ಇದೆ. ರೈತ ಮುಖಂಡರುಗಳಾಗಲಿ, ಪತ್ರಿಕಾ ಮಾಧ್ಯಮದವರಾಗಲಿ, ಸಾಮಾಜಿಕ ಹೋರಾಟಗಾರರಾಗಲಿ, ಸಂಘ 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 ಸಂಸ್ಥೆಗಳಾಗಲಿ ಈ ಒಂದು ಭ್ರಷ್ಟಾಚಾರಗಳ ಬಗ್ಗೆ ದನಿ ಎತ್ತುತ್ತಲೇ ಇದ್ದಾರೆ. ದಯವಿಟ್ಟು ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಲೋಕಾಯುಕ್ತ ಅಧಿಕಾರಿಗಳು ಈ ಒಂದು ವಿಷಯದ ಬಗ್ಗೆ ಗಮನ ಹರಿಸಿ ರಾಮದುರ್ಗ ತಾಲೂಕಿನ ಈ ಮೂವತ್ತೇಳು ಗ್ರಾಮ ಪಂಚಾಯಿತಿಯಲ್ಲಿ ಮೂವತ್ತೇಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆಗಿರುವಂಥ ಸುಮಾರು ಇಪ್ಪತ್ತೆಂಟು ಕೋಟಿ ರೂಪಾಯಿ ಹಗರಣಗಳನ್ನು ಬಯಲಿಗೆಳೆದು ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತುಗೊಳಿಸಿ ಅವರಿಗೆ ಕಾನೂನು ರೀತಿಯಾಗಿ ಶಿಕ್ಷೆಗೆ ಒಳಪಡಿಸಬೇಕೆನ್ನುವುದೇ ಜನಪ್ರತಿನಿಧಿಗಳ ಜನಸಾಮಾನ್ಯರ ಧ್ವನಿಯಾಗಿದೆ. ಇದು ನಮ್ಮ ಜೆ ಬಿ ಎಂ ವಾಹಿನಿಯಿಂದ ನಾವು ಒತ್ತಾಯಿಸ್ತಾ ಇದ್ದೇವೆ.
ನರೇಗಾ ಅವ್ಯವಹಾರ ಸುಮಾರು ನಾವು ಐದು ವರ್ಷಗಳಿಂದ ಇದನ್ನು ಹೋರಾಟ ಮಾಡಿ ಇದು ಒಂಬುಡ್ಸ್ಮನ್ ನ್ಯಾಯಾಲಯದೊಳಗೆ ಸುಮಾರು ಐವತ್ನಾಲ್ಕು ಲಕ್ಷ ರೂಪಾಯಿ ಭ್ರಷ್ಟಾಚಾರ ಸಾಬೀತಾಗೈತಿ. ಅದನ್ನು ವಸೂಲಿ ಮಾಡ್ಬೇಕಂತೇಳಿ ಈಗಾಗಲೇ ನಿರಂತರವಾಗಿ ಅವರು ಆದೇಶ ಮಾಡಿದರು ಒಂಬುಡ್ಸ್ಮನ್ ನ್ಯಾಯಾಲಯದವರು. ಮತ್ತು ಅದರಂತೆ ಜಿಲ್ಲಾ ಪಂಚಾಯತಿ ಸಿ ಒ ಅವರು ಕೂಡ ರಾಮದುರ್ಗ ತಾಲೂಕು ಪಂಚಾಯತಿ ಇ ಒ ಅವರಿಗೆ ಇದನ್ನು ವಸೂಲಾತಿ ಮಾಡ್ಬೇಕಂತೇಳಿ ಅವ್ರಿಗೆ ಡೈರೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಕೂಡ ಐವತ್ನಾಲ್ಕು ಲಕ್ಷ ರೂಪಾಯಿ ಇದನ್ನು ತುಂಬಿಸ್ಬೇಕಾಗಿ ತುಂಬಿಸಿಲ್ಲ. ಅದೇ ಅದೇ ರೀತಿಯಾಗಿ ಇಬ್ಬರು ಪಿ ಡಿ ಒಗಳನ್ನ ಸಸ್ಪೆಂಡ್ ಮಾಡಿಸಿದ್ವಿ ನಾವು. ಮುದೇನೂರು ಮತ್ತು ಉಬ್ಳಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಇಬ್ಬರು ಪಿ ಡಿ ಒಗಳು ಅಮಾನತುಗೊಳಿಸಿ ಅವರಿಗೆ ಇಪ್ಪತ್ತ ನಾಲ್ಕು ಲಕ್ಷ ರೂಪಾಯಿ ಬಡ್ಡಿ ಸಮೇತ ವಸೂಲಿ ಮಾಡ್ಬೇಕಂತೇಳಿ ಸಿ ಒ ಅವರು ತಾಲೂಕು ಪಂಚಾಯತಿ ಇ ಒ ರಾಮದುರ್ಗ ಅವರಿಗೆ ನಿರ್ದೇಶನ ನೀಡಿದ್ರು. ಇದು ಮೂರು ವರ್ಷದಿಂದ ಆದೇಶ ಆಗಿದೆ, ಇದನ್ನೂ ಕೂಡ ಇವರು ತುಂಬಿಸಿಲ್ಲ. ಇದು ಗಂಭೀರ ಕರ್ತವ್ಯ ಲೋಪ ಎಸಗಿದ್ದಾರೆ. ಇದರಲ್ಲಿ ಜಿಲ್ಲಾ ಪಂಚಾಯತಿ ಬೆಳಗಾವಿ ಅವರು ಇಲ್ಲಿವರೆಗೂ ತಾಲೂಕು ಪಂಚಾಯತಿ ಆಡಳಿತ ವಿರುದ್ಧನೂ ಕ್ರಮ ತಗೊಂಡಿಲ್ಲ. ಇವರು ಎಲ್ಲರೂ ತಪ್ಪಿತಸ್ಥರನ್ನ ಸುಮಾರು ವರ್ಷಗಳಿಂದ ರಕ್ಷಣೆ ಮಾಡ್ಕೊತ ಬಂದಿದ್ದಾರೆ ಇವರೆಲ್ಲ. ಮತ್ತು ಅದೇ ರೀತಿಯಾಗಿ ಇಡೀ ರಾಮದುರ್ಗ ತಾಲೂಕು ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮೂವತ್ತೇಳು ಗ್ರಾಮ ಪಂಚಾಯತಿ ಸುಮಾರು ಇಪ್ಪತ್ತೆಂಟು ಕೋಟಿ ರೂಪಾಯಿ ಸ್ಥಳೀಯ ಲೆಕ್ಕ ಪರಿಶೋಧನಾ ವರದಿಯಂತೆ ಇವರು ಪಂಚಾಯತ್ ರಾಜ್ ಆ್ಯಕ್ಟ್ ಪ್ರಕಾರ ತುಂಬಿಸ್ಬೇಕಾಗಿತ್ತು. ಇಲ್ಲಿವರೆಗೆ ಇದನ್ನು ಕೂಡ ತಿರುವಳಿ ಬಾಕಿ ಬಡ್ಡಿ ಸಮೇತ ವಸೂಲಿ ಮಾಡಲಾರ್ದೆ ಹಾಗೆ ಇಟ್ಕೊಂತ ಬಂದಿದ್ದಾರೆ.
ಓಕೆ, ಇವತ್ತು ಕೆ
ಈಗಾಗಲೇ ನಾವು ಸುಮಾರು ದೇಡ್ ತಿಂಗಳ ಹಿಂದನ ನಾವು ಶಾಸಕರಿಗೆ ಮತ್ತು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾವು ಈಗಾಗಲೇ ಧರಣಿ ಕೊಡ್ತೀವಿ. ಇದರ ಒಳಗನ ಇವನ್ನೆಲ್ಲ ತುಂಬಿಸ್ಬೇಕು. ಇದು ಏನೈತಲ್ಲ ತಪ್ಪಿಸತಿ ವಿರುದ್ಧ ಅವ್ರ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು ಮತ್ತು ಸೇವೆಯಿಂದ ವಜಾಗೊಳಿಸ್ಬೇಕು ಅವ್ರನ್ನೆಲ್ಲರನ್ನು. ಯಾಕಂತ ಇನ್ನೊಂದು, ಇದು ಪ್ರಗತಿ ಪರಿಶೀಲನಾ ಸಭೆ ಅಂತಂದ್ರೆ ಮತ್ತು ಪ್ರಗತಿ ಮೂರು ವರ್ಷದಿಂದ ಹಣ ಸರ್ಕಾರಕ್ಕೆ ತುಂಬಬೇಕಾದ ತುಂಬಿಸೇ ಇಲ್ಲ ಇವರು. ಮತ್ತು ಪ್ರಗತಿ ಸಭೆ ಅಂದ್ರೆ ಏನು ಇದರ ಅರ್ಥ ಇದು?
ಸರ್ ಈಗ
ನಮ್ಗೆ ಸ್ಪಷ್ಟವಾಗಿ ಮುದೇನೂರು ಮತ್ತು ಉಬಳಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿ ಇರ್ತಕ್ಕಂಥ ಎಂಬತ್ತು ಲಕ್ಷ ರೂಪಾಯಿ ಸರ್ಕಾರದ ಖಜಾನೆಗೆ ಹಣ ಪಾವತಿ ಅದ ದಾಖಲೆಗಳನ್ನು ಕೊಡಬೇಕು. ಅದೇ ರೀತಿ ರಾಮದುರ್ಗ ತಾಲೂಕು ಪಂಚಾಯತಿ ವ್ಯಾಪ್ತಿ ಇರ್ತಕ್ಕಂಥ ಮೂವತ್ತೇಳು ಗ್ರಾಮ ಪಂಚಾಯತ್ದು ಇಪ್ಪತ್ತೆಂಟು ಕೋಟಿ ರೂಪಾಯಿನೂ ಕೂಡ ವಸೂಲಾತಿ ಮಾಡಿದ ಬಗ್ಗೆ ನಮಗೆ ಲಿಖಿತ ದಾಖಲೆಗಳನ್ನು ಕೊಡಬೇಕು. ಈ ಬಗ್ಗೆ ಇಲ್ಲಿ ಈ ಇಲ್ಲಿವರೆಗೂ ನಮ್ಗೆ ಯಾವುದೇ ದಾಖಲೆ ಕೊಟ್ಟಿಲ್ಲ.
ಅಲ್ಲಿವರೆಗೂ
ನಿನ್ನೆ ಬಂದಿದ್ದರು ಯೋಗರು, ಹತ್ತು ಲಕ್ಷ ರೂಪಾಯಿ ತುಂಬಿಸಿದೀವು, ಇನ್ನೂ ತುಂಬಿಸ್ತೀರಿ ಅಂತ ಬಂದಿದ್ದರು.
ಇದುವರೆಗೆ ಕೊಡದೇ ಇದ್ದ ಪಕ್ಷದಲ್ಲಿ.
ಯಾಕಂದ್ರೆ ಈಗ ಎರಡು ತಿಂಗಳೊಳಗೆ ತುಂಬಿಸ್ಬೇಕಂತೇಳಿ ಸುಮಾರು ಮೂರು ವರ್ಷದಿಂದನ ಆದೇಶ ಮಾಡಿದ್ದಾರೆ ಎಲ್ಲರೂ ಅವನ್ನೆಲ್ಲ. ಇಲ್ಲಿವರೆಗೂ ತುಂಬಿಸಿಲ್ಲ. ನಾವು ಅವ್ನು ತುಂಬಿಸುವವರೆಗೂ ನಾವು ಧರಣಿಯನ್ನು ಹಿಂದೆ ತಗೋಲ್ಲ, ನಾವು ಮುಂದುವರಿತೀವಿ ಹೋರಾಟ.